ಈ ಹೆಂಡತಿಯರ ಟಾರ್ಚರ್ಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇವೆ. ಮೊನ್ನೆ ಅಷ್ಟೇ ಒಬ್ಬ ಕಾಮನ್ ಮ್ಯಾನ್ ತನ್ನ ಹೆಂಡತಿಯ ಟಾರ್ಚರ್ ತಡೆಯಲಾರದೆ ಆತ್ಮಹತ್ಯೆ ಮಾಡ್ಕೊಂಡಿರ್ತಾನೆ. ಕೊನೆಯದಾಗಿ ತನ್ನ ತಾಯಿಗೆ ಫೋನ್ ಮಾಡಿ ತಾನು ಸತ್ತು ಹೋಗ್ತಿರುವುದಾಗಿ ಹೇಳ್ತಾನೆ. ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ ಆ ವ್ಯಕ್ತಿ ಎಷ್ಟು ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದ ಅಂತ. ಇನ್ನ ಬೆಂಗಳೂರಿನ ಸಾಫ್ಟ್ವೇರ್ ಇಂಜಿನಿಯರ್ ಕಥೆಯಾದ್ರೆ ಎಲ್ರಿಗೂ ಗೊತ್ತಿರೋದೆ. ತನ್ನ ಹೆಂಡತಿ ಕೊಡ್ತಿರೋ ಟಾರ್ಚರ್ನ ತಾಳಲಾರ್ದೆ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡ್ತಾನೆ. ಆದ್ರೆ ನಮ್ಮ ಸಮಾಜದ ಬಗ್ಗೆ ಎಲ್ರಿಗೂ ಗೊತ್ತಿರೋದೇ ಅಲ್ವಾ, ಇಲ್ಲಿ ನ್ಯಾಯಕ್ಕಿಂತ ಹೆಣ್ಣಿನ ಕಣ್ಣೀರಿಗೆನೆ ಬೆಲೆ ಜಾಸ್ತಿ. ಆದ್ರಿಂದ ಈತನಿಗೆ ಕೂಡ ನ್ಯಾಯ ಸಿಗದೆ ಈತ ಕೂಡ ಆತ್ಮಹತ್ಯೆ ಮಾಡ್ಕೋತಾನೆ. ಒಂದು ಕಾಲದಲ್ಲಿ ಗಂಡಸರು ಹೆಂಡತಿಯರಿಗೆ ಕುಡಿದು ಬಂದು ಟಾರ್ಚರ್ ಕೊಡ್ತಿದ್ರು ಅಂತ ನಾವು ಕೇಳಿದ್ವಿ. ಆದ್ರೆ ಈಗ ಮಾತ್ರ ಹೆಂಡತಿಯರು ಕುಡ್ಲಿದ್ದಂಗೆನೆ ಗಂಡಸರಿಗೆ ಟಾರ್ಚರ್ ಕೊಟ್ಟು ಕೊಂದಾಕ್ತಿದ್ದಾರೆ. ಒಂದ್ ವೇಳೆ ತಮ್ಮ ಗಂಡಂದ್ರು ತಮ್ಗೆ ಎದುರು ತಿರುಗಿದ್ರೆ ಅವ್ರ ಮೇಲೆ ಗೃಹಹಿಂಸಾ ಕೇಸ್ನ ಇಟ್ಟು ಅವ್ರನ್ನ ಮತ್ತು ಅವ್ರ ಕುಟುಂಬದವ್ರನ್ನ ಜೈಲ್ಗೆ ಹಾಕಿಸ್ತಾರೆ. ಆದ್ರಿಂದಲೇ ಗಂಡು ಮಕ್ಕಳು ಕೂಡ ತಮ್ಮ ವೃದ್ಧ ತಂದೆ ತಾಯಿಗಳಿಗೆ ಕಷ್ಟ ಆಗ್ಬಾರ್ದು ಅಂತ ಹೆಂಡತಿ ಎಷ್ಟೇ ಟಾರ್ಚರ್ ಕೊಟ್ಟರು ಕೂಡ ಸಹಿಸ್ಕೊಂಡು ಹೋಗ್ತಿರ್ತಾರೆ. ರೀಸೆಂಟ್ ಆಗಿ ಶ್ರೀಕಾಂತ್ ಅನ್ನೋ ಸಾಫ್ಟ್ವೇರ್ ಇಂಜಿನಿಯರ್ ಪೊಲೀಸ್ ಸ್ಟೇಷನ್ಗೆ ಬಂದು ನನ್ನ ಹೆಂಡತಿ ಕಡೆಯಿಂದ ನನ್ನ ಕಾಪಾಡಿ ಸರ್ ಅಂತ ಗೊಳೋ ಅಂತ ಅಳ್ತಿರ್ತಾನೆ. ಇನ್ನ ಪೊಲೀಸರು ಕೂಡ ಏನಾಯ್ತು ಅಂತ ವಿಚಾರಣೆ ಮಾಡಿದಾಗ 2022ರಲ್ಲಿ ಬಿಂದುಶ್ರೀ ಅನ್ನೋ ಹುಡುಗಿ ಜೊತೆ ಈತನಿಗೆ ಮದುವೆ ಆಗುತ್ತೆ. ಮದುವೆ ಆಗಿ ಒಂದು ವರ್ಷದವರೆಗೆ ಇಬ್ರು ಚೆನ್ನಾಗಿನೇ ಇರ್ತಾರೆ. ಆದ್ರೆ ಒಂದು ವರ್ಷ ಕಳೆದಿದ್ದಂತೆ ತನ್ನಲ್ಲಿರುವ ಸ್ಯಾಡಿಸಮ್ನ ನಿಧಾನವಾಗಿ ಹೊರಗಡೆ ಆಗ್ತಾ ಬರ್ತಾಳೆ ಬಿಂದುಶ್ರೀ. ಅದು ಹೇಗೆಂದ್ರೆ ರಾತ್ರಿ ಸಮಯದಲ್ಲಿ ಗಂಡನನ್ನ ಹತ್ರಕ್ಕೆ ಬಿಟ್ಕೊಳ್ತಾ ಇರಲ್ಲ. ಹಾಗೆ ರಾತ್ರಿ ಆದ್ರೆ ಸಾಕು ನನಗೆ ಸೀರೆ ಬೇಕು, ಬಂಗಾರ ಬೇಕು ಅಂತ ರಾಗ ತೆಗಿತಾ ಇರ್ತಾಳೆ ಬಿಂದುಶ್ರೀ. ಇನ್ನ ಗಂಡ ಕೂಡ ಆಕೆ ಕೇಳಿದ್ದೆಲ್ಲ ಕೊಡಿಸ್ತೀನಿ ಅಂತ ಹೇಳ್ತಾ ಹೋಗ್ತಾನೆ. ಆದ್ರೆ ದಿನಗಳು ಕಳೀತಾ ಕಳೀತಾ ಗಂಡ ತನ್ನ ಮಾತನ್ನ ಕೇಳ್ತಾ ಇರೋದನ್ನ ನೋಡಿ ತನ್ನ ಜೊತೆ ಸಂಸಾರ ಮಾಡಕ್ಕೂ ಕೂಡ ಒಂದು ರೇಟ್ನ ಫಿಕ್ಸ್ ಮಾಡ್ತಾಳೆ ಬಿಂದುಶ್ರೀ. ತನ್ನ ಜೊತೆ ಶೃಂಗಾರ ಮಾಡ್ಬೇಕು ಅಂದ್ರೆ ದಿನಕ್ಕೆ 5000 ಕೊಡ್ಬೇಕು, ಇಲ್ಲ ಅಂದ್ರೆ ನಾನು ಕಾಪ್ರ ಮಾಡಲ್ಲ ಅಂತ ಜಗಳ ಆಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನ ಶ್ರೀಕಾಂತ್ ಮಾತ್ರ ನನಗೆ ಮಕ್ಕಳು ಬೇಕು, ನಮಗೆ ಒಂದು ಸಾರಿನೂ ನೀಟಾಗಿ ಶೃಂಗಾರ ಆಗಿಲ್ಲ ಅಂದ್ರೆ ಹೇಗೆ ಅಂತ ಪ್ರಶ್ನೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಇದಕ್ಕೆ ಬಿಂದುಶ್ರೀ ಮಾತ್ರ ನಿನಗೆ ಮಕ್ಕಳು ಮಾಡ್ಕೊಡಕ್ಕೆ ನಾನೇನ್ ಮಷಿನ್ ಅಲ್ಲ, ನಿನ್ ಮಕ್ಕಳಿಗೋಸ್ಕರ ನನ್ನ ಅಂದಾನ ನಾನು ಕೆಡ್ಕೊಳ್ಳಲ್ಲ ಅಂತ ಆನ್ಸರ್ ಮಾಡ್ತಾಳೆ. ಹಾಗೆ ಒಂದು ವೇಳೆ ನಿನಗೆ ಮಕ್ಕಳು ಬೇಕಾದ್ರೆ ದತ್ತು ತಗೊಂಡು ಅವ್ರನ್ನ ಸಾಕು ಅಂತ ಸಲಹೆ ಕೊಡ್ತಾಳೆ. ಇದರಿಂದ ಶ್ರೀಕಾಂತ್ ಮಾತ್ರ ಏನ್ ಮಾಡ್ಬೇಕು ಅಂತ ಅರ್ಥ ಆಗದೆ ಎಲ್ಲವನ್ನು ಸಹಿಸ್ಕೊಂಡು ಹೋಗ್ತಿರ್ತಾನೆ. ಆದ್ರೆ ಬಿಂದುಶ್ರೀ ಮಾತ್ರ ದಿನೇ ದಿನೇ ತನ್ನಲ್ಲಿರುವ ಸ್ಯಾಡಿಸಮ್ನ ತೋರಿಸ್ತಾನೆ ಇರ್ತಾಳೆ. ಹೇಗೆಂದ್ರೆ ಶ್ರೀಕಾಂತ್ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರಿಂದ ವರ್ಕ್ ಫ್ರಮ್ ಹೋಮ್ ಮಾಡ್ತಿದ್ದ. ಈತ ವರ್ಕ್ ಮಾಡುವಾಗ ಬಿಂದುಶ್ರೀ ಮಾತ್ರ ಜೋರಾಗಿ ಸಾಂಗ್ಗಳನ್ನ ಕೊಂಡು ಡ್ಯಾನ್ಸ್ ಮಾಡ್ತಾ ಈತನಿಗೆ ಡಿಸ್ಟರ್ಬ್ ಮಾಡ್ತಿದ್ಲು. ಹಾಗೆ ಮನೇಲಿರುವ ಕೆಲಸಗಳನ್ನ ಕೂಡ ಬಿಂದುಶ್ರೀ ಸರಿಯಾಗಿ ಮಾಡ್ತಿರ್ಲಿಲ್ಲ. ಹಾಗೆ ಗಂಡ ಟೀ ಕೇಳಿದ್ರೆ ಒಂದು ಟೀ ಕೂಡ ಕೊಡ್ತಿರ್ಲಿಲ್ಲ. ಒಂದ್ ವೇಳೆ ತಾನು ಮನೇಲಿ ಕೆಲಸ ಮಾಡ್ಬೇಕು ಇಲ್ಲ ಅಡಿಗೆ ಮಾಡ್ಬೇಕು ಅಂದ್ರೆ ತನಗೆ ಸ್ಯಾಲ್ರಿ ಕೊಡ್ಬೇಕು ಅಂತ ಡಿಮ್ಯಾಂಡ್ ಕೂಡ ಮಾಡ್ತಿರ್ತಾಳೆ. ಇನ್ನ ಬಿಂದುಶ್ರೀ ಪ್ರತಿ ಕೆಲಸಕ್ಕೂ ಈ ರೀತಿ ಹಣ ಕೇಳ್ತಾ ಇರೋದನ್ನ ನೋಡಿ ಸಾಕಪ್ಪ ಈ ಜೀವನ ಅನ್ಕೋತಾನೆ ಶ್ರೀಕಾಂತ್. ಒಂದೊಂದ್ ಬಾರಿ ಆಫೀಸ್ ಮೀಟಿಂಗ್ಗಳಲ್ಲಿ ಝೂಮ್ ಕಾಲ್ಸ್ಗಳನ್ನು ಮಾತಾಡ್ತಿರುವಾಗ ಆ ಮೀಟಿಂಗ್ ಡಿಸ್ಟರ್ಬ್ ಆಗೋ ರೀತಿ ತನಗೆ ಹಣ ಕೊಡ್ತಾ ಇಲ್ಲ ಅಂತ ಜೋರಾಗಿ ಕಿರ್ಚೋದು, ಇಲ್ಲ ಆ ಮೀಟಿಂಗ್ ನಲ್ಲಿ ಡ್ಯಾನ್ಸ್ ಆಡ್ಕೊಂಬಂದು ಮೀಟಿಂಗ್ ಡಿಸ್ಟರ್ಬ್ ಆಗೋ ರೀತಿ ಮಾಡ್ತಿರ್ತಾಳೆ ಬಿಂದುಶ್ರೀ. ಇನ್ನ ಶ್ರೀಕಾಂತ್ಗೆ ಸಿಟ್ಟು ನೆತ್ತಿಗೇರಿ ಯಾಕೆ ಹಿಂಗ್ ಮಾಡ್ತಿದೀಯಾ, ಆಫೀಸ್ನವ್ರ ಮುಂದೆ ನನ್ನ ಮರ್ಯಾದೆ ಏನಾಗ್ಬೇಡ ಅಂತ ಕೇಳಿದಾಗ ಹಣ ಕೊಟ್ರೆ ಹೀಗೆ ಮಾಡಲ್ಲ ಅಂತ ಉತ್ತರ ನೀಡ್ತಾಳೆ. ಇನ್ನ ಹೆಂಡತಿ ಕಾಟ ತಳ್ಳಾರ್ದೆ ಹಣ ಕೊಡೋಕೆ ಸ್ಟಾರ್ಟ್ ಮಾಡ್ತಾನೆ ಶ್ರೀಕಾಂತ್. ಆದ್ರೆ ದಿನ ದಿನ ತನ್ನ ಡಿಮ್ಯಾಂಡ್ಗಳನ್ನು ಜಾಸ್ತಿ ಮಾಡ್ತಾನೆ ಇರ್ತಾಳೆ ಬಿಂದುಶ್ರೀ. ಇನ್ನ ಶ್ರೀಕಾಂತ್ ಕೂಡ ನೋಡೋವರೆಗೂ ನೋಡಿ ಹಣ ಕೊಡಲ್ಲ, ಏನ್ ಮಾಡ್ಕೋತೀಯ ಮಾಡ್ಕೋ ಅಂತ ಹೇಳ್ಬಿಡ್ತಾನೆ. ಆದ್ರೆ ಬಿಂದುಶ್ರೀ ಮಾತ್ರ ಶ್ರೀಕಾಂತ್ನ ಬ್ಲಾಕ್ ಮೇಲ್ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ. ನೀನು ನಾನು ಹೇಳ್ದಂಗೆ ಕೇಳ್ದಿದ್ರೆ, ನಾನು ಕೇಳ್ದಾಗೆಲ್ಲ ಹಣ ಕೊಡ್ತಿದ್ರೆ ಒಂದು ಲೆಟರ್ನಲ್ಲಿ ನಿನ್ನ ಹೆಸರನ್ನ ಬರ್ದಿಟ್ಟು ಆತ್ಮಹತ್ಯೆ ಮಾಡ್ಕೋತೇನೆ ಅಂತ ಬೆದರಿಸ್ತಾಳೆ. ಶ್ರೀಕಾಂತ್ ಮಾತ್ರ ನಿನ್ಗೆ ನನ್ನ ಜೊತೆ ಇರೋಕೆ ಇಷ್ಟ ಇಲ್ಲ ಅಂದ್ರೆ ಹೇಳು, ಡೈವರ್ಸ್ ತಗೊಳ್ಳೋಣ, ಆದ್ರೆ ಈ ರೀತಿ ಟಾರ್ಚರ್ ಕೊಡ್ಬೇಡ ಅಂತ ಗೊಳೋ ಅಂತ ಅಳ್ತಿರ್ತಾನೆ. ಶ್ರೀಕಾಂತ್ ಎಷ್ಟೇ ಹತ್ರ ಕೂಡ ಬಿಂದುಶ್ರೀ ಮಾತ್ರ ತನಗೆ 45 ಲಕ್ಷ ಕೊಟ್ರೇನೆ ತನಗೆ ಡೈವರ್ಸ್ ಕೊಡುವುದಾಗಿ, ಹಾಗೆ ತನ್ನನ್ನು ನೆಮ್ಮದಿಯಾಗಿ ಬದುಕೋಕೆ ಬಿಡುವುದಾಗಿ ಹೇಳ್ತಾಳೆ. ಇದರಿಂದ ಶ್ರೀಕಾಂತ್ ಮಾತ್ರ ನನ್ನ ಹತ್ರ ಅಷ್ಟೊಂದು ಹಣ ಇಲ್ಲ, ನಾನೊಬ್ಬ ಸಾಮಾನ್ಯ ಸಾಫ್ಟ್ವೇರ್ ಎಂಪ್ಲಾಯ್, ಪ್ಲೀಸ್ ನನ್ನನ್ನು ಬಿಟ್ಬಿಡು ಅಂತ ಗೊಳೋ ಅಂತ ಅಳ್ತಾನೆ. ಶ್ರೀಕಾಂತ್ ಎಷ್ಟೇ ಹತ್ರ ಕೂಡ ಬಿಂದುಶ್ರೀ ಮನಸ್ಸು ಮಾತ್ರ ಕರಗಲ್ಲ. ಇನ್ನು ಶ್ರೀಕಾಂತ್ಗೆ ಏನ್ ಮಾಡ್ಬೇಕು ಅಂತ ಅರ್ಥ ಆಗದೆ ತನ್ನ ಫ್ರೆಂಡ್ಸ್ ಹತ್ರ ಹೋಗಿ ನಡೆದಿದ್ದೆಲ್ಲ ಹೇಳಿ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ. ಇನ್ನು ಶ್ರೀಕಾಂತ್ ಫ್ರೆಂಡ್ಸ್ ಶ್ರೀಕಾಂತ್ ಅಳೋದ್ನ ನೋಡಿ ಶ್ರೀಕಾಂತ್ನ ಸಮಾಧಾನ ಮಾಡ್ತಾ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಪೊಲೀಸ್ ಸ್ಟೇಷನ್ ನಲ್ಲಿ ಪೊಲೀಸರು ಏನಾಯ್ತು ಅಂತ ಕೇಳಿದಾಗ ಶ್ರೀಕಾಂತ್ ತನ್ನ ಹೆಂಡತಿ ಕೊಡ್ತಿರೋ ಟಾರ್ಚರ್ನೆಲ್ಲ ಪೊಲೀಸರಿಗೆ ಹೇಳ್ತಾನೆ. ಇನ್ನ ಪೊಲೀಸರು ಬಿಂದುಶ್ರೀನ ಕರೆಸಿ ವಿಚಾರಣೆ ನಡೆಸಿದಾಗ ಆಕೆ ಮಾತ್ರ ಬೇರೆ ಸ್ಟೋರಿನೇ ಹೇಳ್ತಾಳೆ. ಶ್ರೀಕಾಂತ್ ಒಬ್ಬ ಕಾಮುಕ ಅಂತ, ಇನ್ನೊಂದು ಮದುವೆ ಆಗೋಕೆ ನನ್ನ ಮೇಲೆ ಇಲ್ಲ ಸಲ್ಲದ ಸುಳ್ಳುಗಳನ್ನು ಹೇಳ್ತಿದ್ದೇನೆ ಅಂತ ಹೇಳ್ತಾಳೆ. ಆದ್ರೆ ಶ್ರೀಕಾಂತ್ ಮಾತ್ರ ಬುದ್ಧಿವಂತಿಕೆಯಿಂದ ಈಕೆ ಯಾವಾಗಾದ್ರೂ ಉಲ್ಟಾ ಹೊಡಿಬೋದು ಅಂತ ಆಕೆ ಬ್ಲ್ಯಾಕ್ ಮೇಲ್ ಮಾಡಿದ ಆಡಿಯೋಗಳನ್ನು ಹಾಗೆ ತನಗೆ ಟಾರ್ಚರ್ ಕೊಟ್ಟ ಆಡಿಯೋಗಳನ್ನು ರೆಕಾರ್ಡ್ ಮಾಡಿ ಇಟ್ಕೊಂಡಿರ್ತಾನೆ. ಶ್ರೀಕಾಂತ್ ಆ ಆಡಿಯೋ ಫೈಲ್ಗಳನ್ನೆಲ್ಲ ಪೊಲೀಸರಿಗೆ ಕೊಡ್ತಾನೆ. ಪೊಲೀಸರು ಅವುಗಳ ಬಗ್ಗೆ ಬಿಂದುಶ್ರೀನ ಕೇಳಿದಾಗ ಶ್ರೀಕಾಂತ್ ಈ ಆಡಿಯೋಗಳನ್ನೆಲ್ಲ ಎಡಿಟ್ ಮಾಡ್ತಿದ್ದಾನೆ ಅಂತ ಬಿಂದುಶ್ರೀ ಹೇಳ್ತಾಳೆ. ಈ ಶ್ರೀಕಾಂತ್ 40 ಲಕ್ಷ ವರದಕ್ಷಿಣೆ ಇಸ್ಕೊಂಡು ನನ್ನನ್ನ ಮದುವೆ ಆಗಿದ್ದಾನೆ, ಮದುವೆ ಆದಾಗಿನಿಂದಲೂ ನನ್ನ ಒಂದು ದಿನ ಕೂಡ ಸರಿಯಾಗಿ ನೋಡ್ಕೊಂಡಿಲ್ಲ ಅಂತ ಸುಳ್ಳು ಆರೋಪಣೆ ಮಾಡ್ತಾಳೆ. ಹಾಗೆ ಈತ ಪ್ರತಿದಿನ ಕುಡಿದು ಬಂದು ನನ್ನನ್ನು ಹೊಡಿತಾನೆ, ತವ್ರ ಮನೆ ಕಡೆಯಿಂದ ಇನ್ನೂ ವರದಕ್ಷಿಣೆ ತಗೊಂಬಾ ಅಂತ ಟಾರ್ಚರ್ ಮಾಡ್ತಾನೆ ಅಂತ ಹೇಳ್ತಾಳೆ. ಇನ್ನ ಪೊಲೀಸರು ಮಾತ್ರ ಇಬ್ಬರಲ್ಲಿ ಯಾರನ್ನ ನಂಬಬೇಕು ಅಂತ ಅರ್ಥ ಆಗದೆ ತಲೆ ತಲೆ ಕೆರ್ಕೋತಾರೆ. ಆದ್ರೆ ಶ್ರೀಕಾಂತ್ ಮಾತ್ರ ನಾನು ಕೊಟ್ಟ ಆಡಿಯೋ ಫೈಲ್ಸ್ಗಳನ್ನು ನೀಟಾಗಿ ಪರಿಶೀಲಿಸಿ, ನನ್ನ ತಪ್ಪಿದ್ರೆ ನನ್ನನ್ನು ಶಿಕ್ಷಿಸಿ ಅಂತ ಹೇಳ್ತಾನೆ. ನಾನು ನನ್ನ ಹೆಂಡತಿ ಹತ್ರ ಸಂಸಾರ ಮಾಡ್ಲಾರೆ, ಪ್ಲೀಸ್ ದಯವಿಟ್ಟು ನನಗೆ ಡಿವೋರ್ಸ್ ಕೊಡ್ತಿ ಅಂತ ಪೊಲೀಸರ ಹತ್ರ ಗೊಳೋ ಅಂತ ಅಳ್ತಾನೆ. ಇನ್ನ ಪೊಲೀಸರು ಮಾತ್ರ ಆತನನ್ನು ಸಮಾಧಾನ ಮಾಡ್ತಾ ಎರಡೂ ಕಡೆಯ ಸಂಬಂಧಿಕರನ್ನು ಕರೆಸಿ ವಿಚಾರಣೆ ಮಾಡ್ತಾರೆ. ಕೊನೆಗೆ ಈ ವಿಚಾರಣೆಯಲ್ಲಿ ಗೊತ್ತಾಗಿದ್ದು ಏನಂದ್ರೆ, ಕೆಲವರು ಮಾತ್ರ ಮದುವೆ ಆಗಿ ಹಣಕ್ಕೋಸ್ಕರ ಈ ರೀತಿಯ ಡ್ರಾಮಾಗಳನ್ನು ಮಾಡ್ತಿದ್ದಾರಂತೆ. ಈ ರೀತಿಯ ಹುಡುಗಿಯರು ಮೊದಲು ಚೆನ್ನಾಗಿನೇ ಮದುವೆ ಆಗ್ತಾರೆ, ಆ ನಂತರ ತಮ್ಮ ಗಂಡಂದ್ರು ತಮಗೆ ಟಾರ್ಚರ್ ಕೊಡ್ತಿದ್ದಾರೆ ಅಂತ ನೆಪ ಹೇಳಿ ಡಿವೋರ್ಸ್ ತಗೋತಾರೆ. ಹಾಗೆ ಡಿವೋರ್ಸ್ ತಗೊಳ್ಳುವಾಗ ನಮಗೆ ಇಷ್ಟು ಹಣ ಕೊಡಬೇಕು ಅಂತ ಡಿಮ್ಯಾಂಡ್ ಕೂಡ ಇಡ್ತಾರಂತೆ. ಇಲ್ಲಿಯವರೆಗೂ ಸೆಲೆಬ್ರಿಟಿಗಳಿಗೆ ಮಾತ್ರ ಈ ರೀತಿ ಆಗುತ್ತೆ ಅಂತ ನಾವೆಲ್ಲ ಅನ್ಕೋತಿದ್ವಿ. ಆದ್ರೆ ಈಗ ಸಾಮಾನ್ಯರಿಗೆ ಕೂಡ ಆಗೋದನ್ನ ನೋಡಿ ಗಂಡು ಮಕ್ಕಳು ಮದುವೆ ಆಗೋಕ್ಕೂ ಕೂಡ ಭಯ ಪಡ್ತಿದ್ದಾರೆ.
ಈಗ ಈ ರೀತಿಯ ನರಕದಿಂದ ಕೇವಲ ಶ್ರೀಕಾಂತ್ ಮಾತ್ರ ಹೊರಗಡೆ ಬಂದಿದ್ದಾನೆ. ಆದ್ರೆ ಒಳಗಡೆ ನೋವು ಪಡ್ತಾ ನರಕ ಅನುಭವಿಸುತ್ತಿರುವ ಶ್ರೀಕಾಂತರು ಎಷ್ಟು ಜನ ಇದಾರೋ ಗೊತ್ತಿಲ್ಲ. ಮತ್ತೆ ಮದುವೆ ಆಗಿ ಗಂಡಂದ್ರ ಮೇಲೆ ಮೋಜು ತೀರದ ಮೇಲೆ ಕೆಲವು ಹೆಣ್ಣು ಮಕ್ಕಳು ಮಾತ್ರ ಈ ರೀತಿಯ ಮೋಸಗಳಿಗೆ ಮುಂದಾಗುತ್ತಿದ್ದಾರೆ ಅಂತ ಕೆಲವರು ಆರೋಪಿಸುತ್ತಿದ್ದಾರೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನೀವು ಕೂಡ ಈ ರೀತಿ ಕೇಸ್ನ ಯಾವತ್ತಾದ್ರೂ ನೋಡಿದ್ರೆ ಇಲ್ಲ ಫೇಸ್ ಮಾಡಿದ್ರೆ ಅದರ ಬಗ್ಗೆ ಕೆಳಗಡೆ ಕಮೆಂಟ್ ಬಾಕ್ಸ್ ನಲ್ಲಿ ಹಂಚ್ಕೊಳ್ಳಿ. ಮುಂದಿನ ಸಲ ಮತ್ತೊಂದು ಹೊಸ ವಿಡಿಯೋ ಮುಖಾಂತರ ಸಿಗೋಣ. Thank you for watching.